ಬಹಳ ಜನ ಚರಂಡಿ, ಮನೆ, ಕಾಂಕ್ರೀಟ್ ರೋಡು, ಖಾತೆಗಳು ಇವೆಲ್ಲ ಕೊಟ್ಟಿದ್ದಾರೆ. ಕೆಲವು ಸಮುದಾಯ ಭವನಗಳು. ಈಗ ನೋಡಿ, 500 ಸ್ಕೂಲ್ ವಿಚಾರ 125 ಜನ ಒಂದೇ ಇದರಲ್ಲಿ ಮಲಗಿಸ್ತಾ ಇದ್ದಾರೆ. ಇಂಥವೆಲ್ಲ ಇದೆ. ಮಿನಿಮಮ್ ಅದೆಷ್ಟು ಬೇಕೋ ಒಂದು ಸ್ಪೆಷಲ್ ಗ್ರಾಂಟು ತಂದು ಹಾಕ್ತೀವಿ.
ಸರ್, ಇವಾಗ ಡಿಸ್ಟ್ರಿಕ್ಟ್ ಇಡೀ ಚನ್ನಪಟ್ಟಣಕ್ಕೆ ಸೀಮಿತವಾಗುತ್ತಾ, ಬೇರೆ ತಾಲೂಕು?
ಈಗ ಸದ್ಯಕ್ಕೆ 3 ಎಲೆಕ್ಷನ್ಗೂ ಬರ್ತದೆ.
by election ದೃಷ್ಟಿಯಿಂದ ಸ್ಪೆಷಲ್ ಗ್ರಾಂಟ್ ಆಗ್ತಾರೆ.
ಇನ್ನೇನು ಬಿಜೆಪಿಯವ್ರು ಮಾಡೋರೆ, ಬಿಜೆಪಿಯವ್ರು ಏನು ಮಾಡಲಿಲ್ಲ, ದಳದವ್ರು ಏನು ಮಾಡಲಿಲ್ಲ, ನಾವು ಮಾಡ್ತೀವಿ.
ಸರ್, ಇವಾಗ ಚನ್ನಪಟ್ಟಣದಿಂದ ಯಾರು ಅಭ್ಯರ್ಥಿ congress ಅನ್ನೋದು ಬಹಳಷ್ಟು ಮುಖ್ಯ ಸರ್. ಇವಾಗ ಅಭ್ಯರ್ಥಿ ಯಾರು ಆಗ್ತಾರೆ ಅನ್ನೋದು, ತಾವೇ ಅಭ್ಯರ್ಥಿನೇ
ಯಾರೇ ಅಭ್ಯರ್ಥಿ ಇರಲಿ, ನನಗೆ ಓಟ್ ಹಾಕೋದವ್ರು.
ಅಲ್ಲ ಸರ್, ಇವಾಗ ನೀವು ಮಾಡ್ತಾ ಇರೋದ್ರಿಂದ
ನನಗೆ ಓಟ್ ಹಾಕಿ, ಸುಮ್ಮನೆ ಅದೆಲ್ಲ ನಾಮಿನಿ ಅಷ್ಟೇ. ನನಗೆ ಓಟ್ ಕೇಳ್ತಾ ಇರೋದು, ನನಗೆ ಓಟ್ ಕೇಳ್ತಾ ಇರೋದು.
ನಾಮಿನಿ ಇನ್ನೊಬ್ಬರು ಬರ್ತಾ ಇದ್ದಾರೆ ಸರ್, ಹಂಗಂದ್ರೆ ನಾಮಿನಿ ಇನ್ನೊಬ್ರು ಇದ್ದಾರೆ.
ಈ ಅಚ್ಚರಿ ಅಭ್ಯರ್ಥಿ ಅಚ್ಚರಿ ಅಭ್ಯರ್ಥಿ ಅನ್ನೋದೇ ಒಂದಷ್ಟು ಚರ್ಚೆ ಆಗ್ತಾ ಇದೆಯಲ್ಲ ಸರ್.
ಆಗಲಿ, ನಡೀಲಿ, ಏನ್ ಬೇಕೋ ಚರ್ಚೆ ಮಾಡ್ಲಿ, ಮಾಡೋರು ಖುಷಿ ಪಡೋರು ಮಾಡ್ತಾರೆ.
ಅಲ್ಲ ಸರ್, ತಾವು ಮಾಡ್ತಾ ಇರೋ ಈ ಕೆಲಸದಿಂದ ಕೊನೆ ಪಕ್ಷಕ್ಕೆ ಜನರಿಗೆ ಒಂದ್ ಬರ್ಬೇಕಲ್ಲ ಸರ್, ಇವರು ಇವರೇ ಅನ್ನೋದನ್ನ ಒಂದು ಗೊತ್ತಾಗ್ಬೇಕಲ್ಲ.
ನಾವು ಇದ್ದೀನಿ ಅಂತ ಹೇಳ್ತಾ ಇದ್ದೀನಂತೆ ಅವ್ರಿಗೆ.
ಸರ್, ಈಗ ಒಂದು ವಾರಗಳ ಕಾಲ ಓಡಾಡಿದಿರಿ ಸರ್, ಜನರ ನಾಡಿ ಮಿಡಿತ ಅರ್ಕೊಂಡ್ರ ಸರ್?
ಯಾಕಂದ್ರೆ ಇಡೀ ಡಿಸ್ಟ್ರಿಕ್ಟ್ ಹೆಡ್ ಕ್ವಾರ್ಟರ್ನ.
ಸಲೀಸಾಗೆ ಚನ್ನಪಟ್ಟಣದವ್ರನ್ನ ನಾಡಿ ಮಿಡ್ತನ ಇಷ್ಟು ಸಲೀಸಾಗಿ ಇನ್ನ ಅವ್ರು ಉರಿ ಕೋಣ ಕೆಲಸ ಮಾಡ್ಕೊಂಡು.
ಸರ್, ಈಗ ಈ by election ಅಲ್ಲಿ ಮೂರು ಕ್ಷೇತ್ರಗಳಲ್ಲಿ ಮೈತ್ರಿ ಪಡೆಯಿಂದ ಟಿಕೆಟ್ ಸಿಗದೆ ಹೋದಂತವ್ರು congress ಕದವನ್ನ ತಟ್ತಾ ಇದ್ದಾರೆ ಎಂಬ ಮಾಹಿತಿ ಇದೆ. ನಿಮ್ನ ಯಾರಾದ್ರೂ ಸಂಪರ್ಕ ಮಾಡ್ತಾ ಇದಾರೆ ಸರ್?
ನನ್ನ ಹತ್ರ ಯಾರು ಸಂಪರ್ಕ ಮಾಡಿಲ್ಲ, ಯಾರು ಸಂಪರ್ಕ ನನಗೆ ಯಾರು ಮಾಡಿಲ್ಲ. ನನ್ನ ಡ್ಯೂಟಿ ನಾನು ಮಾಡ್ತಾ ಇದ್ದೀನಿ.